ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಕಡಲೆ ಹಿಟ್ಟು ಹಾಗೂ ಮೈದಾ ಬಳಸಿ ದೋಸೆ ಮಾಡ್ತಿದ್ದೀನಿ ಹಾಗೂ ಗೋಧಿ ಹಿಟ್ಟು ಬಳಸಿ ನಾನಿಲ್ಲಿ ಗೋಧಿ ಗಿಣ್ಣು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಗೋಧಿ ಗಿಣ್ಣು, ಸಖತ್ತಾಗಿರುತ್ತೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗುತ್ತೆ. ದೋಸೆ ಸಹ ಅಷ್ಟೇ ಎಷ್ಟು ಚೆನ್ನಾಗಿ ಮೃದುವಾಗಿ ಬರುತ್ತೆ ಅಂದರೆ ಸೂಪರಾಗಿ ಬರುತ್ತೆ. ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಒಂದು ಬಟ್ಟಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಯಾವ ಬಟ್ಲಿಂದ ನಾನು ಕಡಲೆ ಹಿಟ್ಟು, ಕಡಲೆ ಬೇಳೆ ಹಿಟ್ಟು ತೊಗೊಂಡಿದ್ದೀನೋ ಅದೇ ಬೌಲಿಂದ ನಾನು ಮೈದಾ ಹಿಟ್ಟು ಸಹ ತೊಗೊಂಡಿದ್ದೀನಿ. ನೀವು ಒಂದು ವೇಳೆ ಮೈದಾ ಬೇಡ ಅಂದರೆ ಗೋಧಿ ಹಿಟ್ಟು ಸಹ ತೊಗೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ದೋಸೆ ಬ್ಯಾಟರ್ಗೆ ಯಾವ ರೀತಿ ಕಲಿಸ್ಬೇಕೋ ಅದೇ ರೀತಿಯಲ್ಲಿ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಿಧಾನಕ್ಕೆ ಇದನ್ನ ಚೆನ್ನಾಗಿ ಕಲಿಸ್ಕೊಂಬಿಡೋಣ, ಯಾವುದೇ ರೀತಿ ಗಂಟು ಇಲ್ಲಾರದೆ ಇರೋ ರೀತಿ. ಅಕಸ್ಮಾತ್ ನೀವು ಗೋಧಿ ಹಿಟ್ಟು ಹಾಕಿದರೆ ಸ್ವಲ್ಪ ರವೆ ಹಾಕಿ ಬೇಗ ಏಳುತ್ತೆ ದೋಸೆ ಅಂಚಿಂದ. ಚೆನ್ನಾಗಿ ಸ್ವಲ್ಪನೇ ನೀರು ಹಾಕಿ ದೋಸೆ ಬ್ಯಾಟರ್ಗೆ ಎಷ್ಟು ನೀವು ನಾವು ಅಕ್ಕಿ ಹಿಟ್ಟಿನ ದೋಸೆ ಎಲ್ಲ ಮಾಡ್ತೀವಲ್ಲ, ಅದೇ ರೀತಿ ಮಸಾಲೆ ದೋಸೆ ಮಾಡಬೇಕಾದ್ರೆ ಯಾವ ರೀತಿ ನಾವು ಹಿಟ್ಟು ಇರುತ್ತೋ ಅದೇ ರೀತಿ ಅದಕ್ಕೆ ಇದು ಇಟ್ಟಿರಬೇಕು. ನೋಡ್ಕೊಳ್ಳಿ ಈ ರೀತಿ. ಹಾಗೆ ನೋಡಿ ಎತ್ತಾಕೊಂಬಿಡಿ, ಒಂದು ಸಲ ಗೊತ್ತಾಗುತ್ತೆ ನಮಗೆ ಈ ರೀತಿ ಇರಬೇಕು. ಓಕೆ, ಇದನ್ನು ಒಂದು 20 ನಿಮಿಷಗಳ ಕಾಲ ನಾವು ನೆನೆಯಕ್ಕೆ ಬಿಟ್ಬಿಡೋಣ. ಆಮೇಲೆ ನಾನು ಇದಕ್ಕೆ ಗಿಣ್ಣು ಮಾಡೋದು ಹೇಗೆ ಅಂತ ನೋಡ್ಕೊಂಬಂದ್ಬಿಡೋಣ. ಅಷ್ಟೊತ್ತು ಇದು ನೆನೆಯಲಿ. ನೆಕ್ಸ್ಟ್ ನಾನಿಲ್ಲಿ 1 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಎಷ್ಟು ಬೇಕು ನೋಡ್ಕೊಳ್ಳಿ ಗಿಣ್ಣು, ಇದ್ರ ಮೇಲೆ ನಿಂತಿರುತ್ತೆ. ನಾನಿಲ್ಲಿ 1 ಗ್ಲಾಸ್ ಹಾಲು ಹಾಕ್ತಿದ್ದೀನಿ, 1 ಗ್ಲಾಸ್ ಮಜ್ಜಿಗೆ ಹಾಕ್ತಾಯಿದ್ದೀನಿ. ನೀವು 1 ಗ್ಲಾಸ್ ಹಾಲು, 1 ಗ್ಲಾಸ್ ಮಜ್ಜಿಗೆ, 1 ಗ್ಲಾಸ್ ನೀರು ಸಹ ಹಾಕೋಬೋದು. ಅದು ನೋಡಿ ನೀವು ಎಷ್ಟು ಬೇಕು ಗಿಣ್ಣು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ 3 ಗ್ಲಾಸ್ ಹಾಲು ಹಾಗೂ 3 ಗ್ಲಾಸ್ ಮಜ್ಜಿಗೆಗೆ ಮೂರೇ ಮೂರು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ತಿದ್ದೀನಿ ಅಷ್ಟೇ. ಈ ಎಲ್ಲ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬೋಣ. ಅಂದರೆ ನಾವು ಇದನ್ನು ಒಮ್ಮೆಲೆ ಈ ರೀತಿ ಗ್ಯಾಸ್ ಸ್ಟವ್ ಆನ್ ಮಾಡಿ ಅಕಸ್ಮಾತ್ ಅದನ್ನು ತಿರುಗಿಸ್ತಿದ್ರೆ ಅದು ಗಂಟು ಗಂಟು ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಸ್ಟವ್ ಆನ್ ಮಾಡೋದಕ್ಕೂ ಮುಂಚೆನೇ ನಾವು ಇದನ್ನು ಚೆನ್ನಾಗಿ ಗಂಟು ಗಂಟು ಇಲ್ಲದೇ ಇರೋ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನು ಬೆಲ್ಲ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ನೆಕ್ಸ್ಟ್ ನೋಡಿ ಎಲ್ಲ ಹಿಟ್ಟು ನೀಟಾಗಿ ಕರಗಿದ ಮೇಲೇ ನಾನು ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ಳೋಣ. ಇವಾಗ ಮೀಡಿಯಮ್ ಫ್ಲೇಮಲ್ಲಿದೆ, ಸ್ಲೋ ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ, ಮೀಡಿಯಮ್ ಫ್ಲೇಮ್ದೆ. ಇನ್ನೊಂದು ಏನು ಅಂದರೆ ನೀವು ಇದು ಒಂದು ಉಕ್ಕು ಬರೋ ತನಕ ಇದನ್ನ ಕೈ ಬಿಡಬೇಡಿ, ಯಾಕಂದರೆ ಅದು ಬೇಗ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಒಂದೇ ಒಂದು ಉಕ್ಕು ಚೆನ್ನಾಗಿದು ಒಂದು ಕುದಿ ಬರಲಿ, ಆವಾಗ ಕೈ ಬಿಟ್ಟರೆ ನಡೆಯುತ್ತೆ. ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರೋಣ. ಒಂದು 5 ನಿಮಿಷಕ್ಕೆಲ್ಲ ಇದು ನೀಟಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಕೈ ಬಿಟ್ಟರೆ ಓಕೆ, ಒಂದು ಕುದಿ ಬಂದರೆ ಕೈ ಬಿಟ್ಟರೆ ನಡೆಯುತ್ತೆ. ಕೈ ಆಡಿಸೋದು ಚೆನ್ನಾಗಿ ಒಂದು 7ರಿಂದ 8 ನಿಮಿಷ ಟೈಮ್ ತೊಗೊಳುತ್ತೆ ಇದು ಆಗೋಕ್ಕೆ. ನೋಡಿ ಇವಾಗ ಚೆನ್ನಾಗಿದು ಕುದಿಲಿ.
ಇದಕ್ಕೆ ಇದು ಕುದಿಯೋಷ್ಟರಲ್ಲಿ ನಾನು ಒಂದು ಒಣ ಕೊಬ್ಬರಿನ ತುರ್ಕೊಂಬಂದ್ಬಿಡೋಣ. ನಾನಿಲ್ಲಿ ಅರ್ಧ ಹೋಳು ಒಣ ಕೊಬ್ಬರಿ ತುರಿತಾ ಇದ್ದೀನಿ. ಇದಕ್ಕೇ ಅಕಸ್ಮಾತ್ ನಿಮಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಇದಕ್ಕೇನು ಏಲಕ್ಕಿ ಏನು ಬೇಕಾಗಲ್ಲ. ಒಣ ಶುಂಠಿ ಪೌಡ್ರ್ ಇದ್ದರೆ ಹಾಕೋಬೋದು, ತುಂಬ ಚೆನ್ನಾಗಾಗುತ್ತೆ ಒಣ ಶುಂಠಿ ಪೌಡ್ರ್ ಹಾಕಿದರೆ. ನಾನಿಲ್ಲಿ ನೋಡಿ ಇದು ತುರ್ಕೊಂಬಂದಿದ್ದೀನಿ. ಇವಾಗ ಅರ್ಧ ಹೋಳಷ್ಟು ನಾನಿಲ್ಲಿ ಒಣ ಕೊಬ್ಬರಿ ತುರಿದು ಹಾಕ್ತಾಯಿದ್ದೀನಿ. ಹಾಗೆ ಒಂದೇ ಒಂದು ಸ್ಪೂನಷ್ಟು ನಾನು ಇದಕ್ಕೆ ಗಸಗಸೆ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಗಸಗಸೆ ಸೇರಿಸೋದ್ರಿಂದನೂ. ಅಕಸ್ಮಾತ್ ಕೊಬ್ಬರಿ ಅಷ್ಟೇ ಸಹ ಗಸಗಸೆ ಸ್ಕಿಪ್ ಮಾಡಿದರೂ ಸಹ ನಡೆಯುತ್ತೆ ನೋಡಿ. ಇವಾಗ ಇದನ್ನು ಸಹ ಕುದಿಯೋಕ್ಕೆ ಬಿಟ್ಬೇಡ ಒಂದು 5 ನಿಮಿಷ. ಅಷ್ಟರಲ್ಲಿ ನಾನು ಆಲೂಗಡ್ಡೆ ಇಟ್ಕೊಂಡಿದ್ದೆ. ಆಲೂಗಡ್ಡೆ ಇವಾಗ ಒಂದು 2 ವಿಸಿಲ್ ಆಲೂಗಡ್ಡೆ ಸಹ ವಿಸಿಲ್ ಹೊಡಿತಾ ಇದೆ. ಇದು ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾನು ಆಲೂಗಡ್ಡೆ ವಿಸಿಲ್ ತೆಗೆದು ಆಲೂಗಡ್ಡೆ ಸಿಪ್ಪೆ ಸಹ ಸುಲ್ಕೊಂಬಂದ್ಬಿಡೋಣ. ಅಷ್ಟರಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ನೋಡಿ, ಆಲೂಗಡ್ಡೆ ಸಹ ವಿಸಿಲ್ ಹೊಡೆದಿದೆ. ಇವಾಗ ಚೆನ್ನಾಗಿ ಆರಿದೆ, ಸಿಪ್ಪೆ ಸುಲ್ಕೊಂಬಂದ್ಬಿಡೋಣ. ಚೆನ್ನಾಗಿ ಎಲ್ಲವನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅದು ಸಹ ಕುದೀತಾ ಇದೆ ಗಿಣ್ಣು. ಇದು ಕುದಿಯೋ ತನಕ, ಇದು ಸ್ಮ್ಯಾಶ್ ಮಾಡೋ ತನಕ ಅದು ಕುದ್ರೆ ಸಾಕು. ಸ್ಟವ್ ಆಫ್ ಮಾಡಿ ಅದನ್ನ ಕೆಳಗಿಟ್ಬಿಡೋಣ. ಖಂಡಿತ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಕೆಳಗಿಳಿಸ್ಕೊಂಬಿಡೋಣ, ಸಾಕು ಇಷ್ಟು. ನೆಕ್ಸ್ಟ್ ನಾನಿಲ್ಲಿ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಆಲೂಗಡ್ಡೆ, ಅದಕ್ಕೆ ಒಗ್ಗರಣೆ ಹಾಕೋಣ. ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ, ಹಾಗೂ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಸಹ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಇದು ಚೆನ್ನಾಗಿ. ನೋಡಿ, ಯಾರಿಗೆಲ್ಲ ನನ್ನ ವಿಡಿಯೋಗಳು ಇಷ್ಟ ಆಗಿದೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಫ್ರೈ ಆಗಿದೆ. ಇವಾಗ ಒಂದು ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಕಲರ್ಗೋಸ್ಕರ ಒಂದೂವರೆ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಬೇಕು ಅಂದರೆ ನೀವು ಟೊಮೆಟೊ ಸಹ ಹಾಕೋಬೋದು. ನಿಮಗೆ ಯಾವ ರೀತಿ ಅಕಸ್ಮಾತ್ ನಿಮಗೆ ಒಬ್ಬೊಬ್ಬರು ಒಂದೊಂದು ರೀತಿ ಗಟ್ಟಿ ಅಂತ ಕೇಳ್ತಾರೆ ಪೊಟ್ಯಾಟೊ ಪಲ್ಯನ, ನಿಮಗೆ ನೀರು ಬೇಕಾದರೆ ನೀರು ಸಹ ಸೇರಿಸ್ಕೋಬೋದು. ನಮಗೆ ಇಲ್ಲಿ ಸ್ವಲ್ಪ ನಾವು ಡ್ರೈ ಪೊಟ್ಯಾಟೊ ಮಾಡ್ತಾಯಿದ್ದೀನಿ, ಹಾಗಾಗಿ ನೋಡಿ ನೀರು ಇದಕ್ಕೆ ಬೇಕಾಗೋದಿಲ್ಲ. ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಬೇಕಾದರೆ ನೀವು ಬಟಾಣಿ ಸಹ ಹಾಕ್ಕೋಬೋದು, ಒಂದು ಅರ್ಧ ಕಪ್ಪಷ್ಟು. ಅವಾಗ ತುಂಬ ಚೆನ್ನಾಗಾಗುತ್ತೆ ಬಟಾಣಿ ಆಲೂಗಡ್ಡೆ ಹಾಕೋದ್ರಿಂದ. ನೋಡಿ, ನನಗೆ ಇದಿಷ್ಟೇ ಸಾಕು. ಕೊನೆಗೆ ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ನೀವು ಟೊಮೆಟೊ ಬಳಸೋರಾದರೆ ಖಂಡಿತ ಟೊಮೆಟೊ ಹಾಕಿ, ನಾನು ಬಳಸ್ತೀನಿ, ಇವತ್ತು ಹಾಕಿಲ್ಲ ಅಷ್ಟೇ. ನೆಕ್ಸ್ಟ್ ಓಕೆ, ನಾನಿಲ್ಲಿ ಸಿಂಪಲಾಗಿ ಒಂದು ಚಟ್ನಿ ಸಹ ಮಾಡ್ಕೊಂಡು ಬಂದುಬಿಡೋಣ. ಹುರ್ಗಡ್ಲೆ ಹಾಕ್ತಿದ್ದೀನಿ. ಇದಕ್ಕೆ ನಾನಿಲ್ಲಿ ಕೊತ್ತಂಬರಿ ಹಾಕಿ ಒಂದು 4 ಬೆಳ್ಳುಳ್ಳಿ ಪೀಸ್ ಹಾಕ್ತಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಹೆಸರು ಹಾಕಿ ಒಂದು 4 ಮೆಣಸಿನ್ಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಸಹ ಗ್ರೈಂಡ್ ಮಾಡಿಟ್ಕೊಂಡು ಆಮೇಲೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಚಟ್ನಿ ಸಹ ರೆಡಿಯಾಗಿ ಹೋಗುತ್ತೆ. ಕೊಬ್ಬರಿ ಬೇಕಾದರೆ ಹಾಕ್ಕೊಳ್ಳಿ, ಅಕಸ್ಮಾತ್ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಬೆಲ್ಲ ಮತ್ತು ಉಪ್ಪು ಹಾಗೂ ನಾನಿಲ್ಲಿ 4ರಿಂದ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ. ಸ್ವಲ್ಪ ನೀರು ಹಾಕಿ.
ಓಕೆ, ಚಟ್ನಿ ಸಹ ರೆಡಿ ಆಗಿದೆ. ಇದು ಗ್ರೈಂಡ್ ಮಾಡ್ಕೊಂಬಂದ್ರೆ ರೆಡಿ ಆಗುತ್ತೆ. ನಾನಿಲ್ಲಿ ಹಂಚು ಸಹ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಚಟ್ನಿ ರೆಡಿ ಆಗಿದೆ, ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು ಅಷ್ಟೇ ಮಾಮೂಲು. ನೋಡಿ, ಹಂಚು ಕಾದಿದೆ. ಸ್ವಲ್ಪ ಇದಕ್ಕೆ ನೀವು ಎಣ್ಣೆ ಹಚ್ಚಬೇಕು, ಸ್ವಲ್ಪನೇ ಸ್ವಲ್ಪ. ಅದು ಮಾಮೂಲು ನಾವು ಮಸಾಲೆ ದೋಸೆ ಮಾಡಬೇಕಾದ್ರೆ ನಾವು ನೀರು ಚಿಮುಕಿಸಿ ನಾವು ದೋಸೆನೇ ಮಾಡ್ತಿದ್ವಿ. ಬಟ್ ಈ ದೋಸೆಗೆ ನಾವು ಸ್ವಲ್ಪ ಆಯಿಲ್ ಹಾಕಿ ನೋಡಿ, ನಿಮಗೆ ಇದು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಸಹ ಮಾಡ್ಕೋಬೋದು ನೀವು ಖಂಡಿತ. ನೋಡಿ, ಸ್ಪೂನಿಂದ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡದು ಸಹ ಮಾಡ್ಬೋದು. ತುಂಬ ಈಸಿಯಾಗಿ ಎದ್ದೇಳುತ್ತೆ ಇದು. ನೋಡಿ, ಮೈದಾ ಹಿಟ್ಟು ಆಗ ಹಾಕಿರೋದ್ರಿಂದ ಸಮ ಪ್ರಮಾಣದಲ್ಲಿ ಹಾಕಬೇಕು. ಹೆಚ್ಚು ಕಮ್ಮಿ ಆದರೆ ಖಂಡಿತ ಅದು ಅಂಟ್ಕೊಳುತ್ತೆ. ಸರಿ ಪ್ರಮಾಣದಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲೂ ಗಿಣ್ಣ ಅಂತ ಎಕ್ಸಲೆಂಟ್ ಆಗಿರುತ್ತೆ. ಅಕಸ್ಮಾತ್ ಗಿಣ್ಣದ ಜೊತೆ ಈ ದೋಸೆ ಮಾತ್ರ ಸಖತ್ತಾಗಿರುತ್ತೆ. ಚಪಾತಿ ಜೊತೆ ಸಹ ಸೂಪರಾಗಿರುತ್ತೆ ಇದು. ಅಕಸ್ಮಾತ್ ನೀವು ಖಾಲಿ ಗ್ಲಾಸ್ಗೆ ಹಾಕೊಂಡು ಕುಡಿದ್ರೂ ಕೂಡ ಸಖತ್ತಾಗಿರುತ್ತೆ. ಅಕಸ್ಮಾತ್ ನೀವು ಏನಾದರೂ ಗಟ್ಟಿ ಅನ್ನಿಸ್ತಾ ಮಧ್ಯಾಹ್ನ ಮಧ್ಯಾಹ್ನ ಆದಂಗೆ ಇದು ಸ್ವಲ್ಪ ಲೇಟ್ ಟೈಮ್ ಆದಂಗೆಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ. ಆವಾಗ ನೀವು ಸ್ವಲ್ಪ ಏನು ಬೇಕಾದರೆ ಹಾಲು ಹಾಕಿ ನೀರು ಹಾಕಿ ಬಿಸಿ ಮಾಡಿಕೊಂಡ್ರೆ ಇದು ತುಂಬ ಗ್ಲಾಸ್ಗೆ ಹಾಕೊಂಡು ಕುಡಿಯೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಕಸ್ಮಾತ್ ದೋಸೆ ಬೇಡ ಏನು ಬೇಡ ಅಂದರೆ ಸಹ ಯಾವಾಗಾದ್ರೂ ಒಂದು ಸಲ ಏನಾದರೂ ಸ್ವೀಟ್ ಕುಡಿಬೇಕು ತಿನ್ನಬೇಕು ಅನಿಸಿದ್ರೆ ಇದನ್ನ ಖಂಡಿತ ಈ ಗಿಣ್ಣನ್ನು ನೀವು ಮಾಡ್ಕೊಂಡು ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಓಕೆ, ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you.